ಎಲ್ಲ ಚೆನ್ನಾಗಿ ಬಂದಿದೆ.
Hi, welcome back to Anu Kannada channel. ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಬಂದುಬಿಟ್ಟು ನಾಗರ ಪಂಚಮಿ ಹಬ್ಬಕ್ಕೆ ನಾವು ಊರಿಗೆ ಹೋಗಿದ್ದು. ಸೊ ವಿಡಿಯೋನ ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ. ಇನ್ನು ಈ ವಿಡಿಯೋದಲ್ಲಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ರೈತನ ಬದುಕು ಅಷ್ಟು ಸುಲಭ ಆಗಿರಲ್ಲ, ನಾವು ಅಂದ್ಕೊಂಡಿರೋಷ್ಟು ಸುಲಭ ಅಲ್ವೇ ಅಲ್ಲ. ಎಂಥ ಮಳೆ ಇರಲಿ, ಬಿಸಿಲಿರಲಿ, ಚಳಿ ಇರಲಿ, ಎಲ್ಲ ಕಾಲದಲ್ಲೂ ಅವರು ಶ್ರಮಪಟ್ಟು ದುಡಿತಾ ಇರ್ತಾರೆ. ಇಲ್ಲಿ ಎಲ್ಲರ ಕೆಲಸನೂ ಮೇಲೆ, ಯಾರ ಕೆಲಸನೂ ಕೀಳು ಮೇಲು ಅಂತ ಏನೂ ಇರೋದಿಲ್ಲ. ಎಲ್ಲರೂ ಅವರವರ ಜೀವನಕ್ಕೆ ಅವರ ಹೊಟ್ಟೆಪಾಡಿಗೋಸ್ಕರ ದುಡಿತಾ ಇರ್ತಾರೆ. ಆದರೆ ರೈತನ ಬದುಕು ಆಗಿರಲ್ಲ. ಎಲ್ಲರ ಒಂದು ಹೊಟ್ಟೆ ತುಂಬಿಸುವಂಥ ಕೆಲಸ ಮಾಡೋದು ಅದು ರೈತನಿಂದ ಮಾತ್ರ ಸಾಧ್ಯ ಆಗಿರುತ್ತೆ. ಹಾಗಾಗಿ ರೈತನ ಸ್ಥಾನ ಯಾವತ್ತಿದ್ರೂ ಮೇಲೆ ಇರುತ್ತೆ. ಎಲ್ಲರ ಜೀವನದಲ್ಲೂ ಅವರ ಕೆಲಸ ಅವ್ರಿಗೆ ಹೆಚ್ಚು ಅನ್ನಿಸ್ತಾ ಇರುತ್ತೆ. ದುಡಿಮೆಯೇ ದೇವರು ಅನ್ನೋ ಒಂದು ರೂಲ್ಸ್ನ ನಾವು ಯಾವತ್ತೂ ಮರಿಬಾರ್ದು. ನಮ್ಮ ಕೆಲಸದಲ್ಲಿ ನಾವು ದೇವ್ರನ್ನ ಕಾಣಬೇಕು. ಎಲ್ಲ ರೈತರಿಗೂ ಒಳ್ಳೆಯದಾಗಲಿ, ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ.
ಬರ್ತೀನಿ. ನಾವು ಇವತ್ತು ಊರಿಗೆ ಬಂದಿದ್ವಿ. ಆ, ನಮ್ದು ಪ್ರಾಪರ್ ದಾವಣಗೆರೆ ಅಂತ ಹೇಳಿದ್ನಲ್ಲ, ಊರಲ್ಲಿ ಹೊಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಹಬ್ಬಕ್ಕೆ ಬಂದಿದ್ವಿ, ಹಂಗೆ ಹೊಲ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಆ, ಇದು ಇವ್ರದ್ದು ನಮ್ಮ ಮನೆಯವ್ರದ್ದು ಹೊಲ. ಏನು ಮೆಕ್ಕೆಜೋಳ ಏನೋ ಹಾಕಿದ್ದಾರೆ ಇವಾಗ, ಊರಲ್ಲಿ ಇದಾರಲ್ಲ ಇವರು ಬ್ರದರ್ಸ್. ಎಲ್ಲ ಚೆನ್ನಾಗಿ ಬಂದೈತೆ. ನೋಡ್ಕೊಂಡು ಹೋಗೋಣ. ಹಳ್ಳಿ ಹಳ್ಳಿ ವಾತಾವರಣನೇ ಒಂಥರ ಚಂದ, ಗಾಳಿ ಫುಲ್ ಬೀಸ್ತಾ ಇದೆ.
ತೆನೆಗಿನ ಕೆಳಗಡೆ.
ಇನ್ನೊಂದು ಹೊಲ ಇದೆ ನಮ್ದು, ಇಲ್ಲೇನು ಬೋರ್ ಹಾಕಿಲ್ಲ. ಇಲ್ಲಿ ಇನ್ನ ಕೆರೆ ನೀರ್ ಬರುತ್ತಲ್ಲ, ಅದ್ರಲ್ಲೇ ಡೈರೆಕ್ಟ್ ಆಗಿ ಬಿಟ್ಕೊಂಡ್ಬಿಟ್ಟು ಹೊಲ ಮಾಡ್ತಾ ಇರೋದು. ಇನ್ನೊಂದು ಹೊಲ ಇದೆ, ಅಲ್ಲಿ ಬೋರ್ ಎಲ್ಲ ಇದೆ, ಅಲ್ಲೆಲ್ಲ ಬೋರ್ ನೀರಿಂದಾನೇ ಹೊಲ ಮಾಡ್ತಿದ್ದಾರೆ. ಈ ಸತಿ ಎಲ್ರಿಗೂ ಚೆನ್ನಾಗಾಗ್ಲಿ, ಯಾವಾಗ್ಲೂ ಚೆನ್ನಾಗೇ ಆಗುತ್ತೆ. ಈ ಸತಿ ಒಂದ್ ದಿವಸ ಒಂದ್ ಸತಿ ಲಾಸ್ ಆದ್ರೂ ಇನ್ನೊಂದ್ ಟೈಮ್ ಆದ್ರೂ ಅದು ನಮ್ಗೆ ಲಾಭ ಸಿಕ್ಕೇ ಸಿಗುತ್ತೆ. ಒನ್ ಟೈಮ್ ಲಾಸ್ ಆಯ್ತು ಅಂತ ನಾವು ಮಾಡೋದ್ ಬಿಡಕ್ಕಾಗಲ್ಲ ಅಲ್ವಾ, ಯಾವ ಕೆಲಸ ಆದ್ರೂ. ನಮ್ಮ ಒಂದು ಕಷ್ಟಕ್ಕೆ ಆಮೇಲೆ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಇನ್ನ ನೆಕ್ಸ್ಟ್ ಇವತ್ತು ರೊಟ್ಟಿ ಹಬ್ಬ, ನಾಳೆ ನಾಗರ ಪಂಚಮಿ, ಅದಾದ್ಮೇಲೆ ಗಂಗಮ್ಮನ ಪೂಜೆ ಮಾಡಿ ಹೋಳ್ಗೆ ಮಾಡ್ತಾರೆ. ನಮಗೆ ಒಂದು ದಿವಸ ಎರಡು ದಿವಸ ರಜೆ ಸಿಕ್ಕಿದೆ ಅಷ್ಟೇ. ಸಂಡೇ ಒಂದು ದಿವಸ ಮತ್ತು ಮಂಡೇ ಒಂದಿನ ರಜೆ ಸಿಕ್ಕಿದೆ. ಹಂಗಾಗಿ ನಾಳೆ ಹಬ್ಬ ಮುಗಿಸ್ಕೊಂಡು ಊರಿಗೆ ಹೋಗ್ಬೇಕು. ಇನ್ನು ಮನೆಗೆ ಹೋಗಿ ರೊಟ್ಟಿ ಹಬ್ಬ, ರೊಟ್ಟಿ ಎಲ್ಲ ಎಳ್ಳು ಹಾಕ್ಬಿಟ್ಟು ರೊಟ್ಟಿ ಮಾಡ್ತಾರೆ ಇಲ್ಲೆಲ್ಲ. ನೆಕ್ಸ್ಟ್ ಆ ವಿಡಿಯೋದಲ್ಲಿ ಸಿಗ್ತೀನಿ.
ಆಷಾಢ ಮುಗ್ದಿದ ತಕ್ಷಣ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಶ್ರಾವಣ ಸ್ಟಾರ್ಟ್ ಆಗಿದ ತಕ್ಷಣ ಫಸ್ಟ್ನೇ ಹಬ್ಬನೇ nagara panchami habba. ಊರಲ್ಲೆಲ್ಲ ನಾಗರ ಪಂಚಮಿ ಹಬ್ಬನ ಮೂರು ದಿವಸ ಮಾಡ್ತಾರೆ. ಫಸ್ಟ್ನೇ ದಿವಸ ರೊಟ್ಟಿ ಹಬ್ಬ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಆ ರೊಟ್ಟಿ ಹಬ್ಬದ ದಿವಸ ರೊಟ್ಟಿಗೆ ಒಂದು ಎಳ್ಳು ಹಾಕ್ಬಿಟ್ಟು ರೊಟ್ಟಿ ಮಾಡೋದು. ಅದಕ್ಕೆ ಒಂದು ನಾಲ್ಕು ಒಂದು ನಾಲ್ಕು ಇಲ್ಲ ಎರಡು ಮೂರು ನಾಲ್ಕು ಥರ ಪಲ್ಯ ಮಾಡಿಬಿಟ್ಟು ಊಟ ಮಾಡ್ಕೊಳ್ಳೋದು ಫಸ್ಟಿನ ದಿವಸ. ಇದನ್ನು ರೊಟ್ಟಿ ಹಬ್ಬ ಅಂತೇಳಿ ಮಾಡ್ತಾರೆ ಅಲ್ಲೆಲ್ಲ. ನೆಕ್ಸ್ಟ್ ಡೇ ಬಂದುಬಿಟ್ಟು ಮನೆಯಲ್ಲೇ ವಿಗ್ರಹ ಇದ್ದರೆ, ನಾಗಪ್ಪನ ವಿಗ್ರಹ ಇದ್ದರೆ ಅದಕ್ಕೆ ಹಾಲು ತುಪ್ಪ ಹಾಕೋದು. ಅದಾದಮೇಲೆ ಇನ್ನೊಂದು ದಿವಸ ನಾವೇನು ನಾಗಪ್ಪಂಗೆ ಹಾಲು ತುಪ್ಪ ಹಾಕಿರ್ತೀವಲ್ಲ ಅದನ್ನು ನೆಕ್ಸ್ಟ್ ಡೇ ಬಂದುಬಿಟ್ಟು ಒಂದು ಹೊಳೆ ಅಥವಾ ಏನಾದರೂ ಬಾವಿ ಈ ಥರ ಇದ್ದರೆ ಅದನ್ನು ಅಲ್ಲಿ ಹಾಕಿಬಿಟ್ಟು ನಾವು ಹಾಲು ತುಪ್ಪ ಹಾಕಿರ್ತೀವಲ್ಲ, ಪೂಜೆ ಎಲ್ಲ ಮಾಡಿರ್ತೀವಲ್ಲ, ಅದನ್ನು ತೊಗೊಂಡೋಗಿ ಒಂದು ಬಾವಿಗೆ ಇಲ್ಲ ಹೊಳೆಗೆ ಹಾಕಿಬಿಟ್ಟು ಅಲ್ಲಿ ಒಂದು ಚಂಬು ತುಂಬಿಟ್ಬಿಟ್ಟು ಗಂಗಮ್ಮನ ಪೂಜೆ ಮಾಡ್ತಾರೆ. ಸೊ ನಮಗೆ ಇನ್ನೊಂದು ದಿವಸ ಇರೋಕ್ಕಾಗಲಿಲ್ಲ, ಹಂಗಾಗಿ ನಾವು ರೊಟ್ಟಿ ಹಬ್ಬ ನಾಗರ ಪಂಚಮಿ ಮುಗಿಸ್ಕೊಂಡು ಬಂದ್ವಿ. ಇನ್ನು ಈ ಥರ ಹಬ್ಬದಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬೇರೆ ದಿವಸ ಎಲ್ಲರೂ ಕೆಲಸದಲ್ಲಿ ಅವರು ಎಲ್ಲ ಫುಲ್ ಬ್ಯುಸಿಯಾಗಿರ್ತಾರೆ, ಹಂಗಾಗಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಕ್ಕಾಗಲ್ಲ. ಎಲ್ಲರೂ ಹಬ್ಬದ ದಿವಸ ಒಟ್ಟಿಗೆ ಕೂತು ಊಟ ಮಾಡಿದರೆ ಚೆನ್ನಾಗಿ ಅನಿಸುತ್ತೆ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡದ್ದಾದಮೇಲೆ ಸಂಜೆ ಇನ್ನೊಂದು ಹೊಲ ಇತ್ತಲ್ಲ, ಅಲ್ಲಿ ಹೋಗಿ ನೋಡ್ಕೊಂಬರೋಣ ಅಂತ ಹೋಗಿದ್ವಿ.
ಏನು ರೀ ಮೇಡಮ್, ಎಲ್ಲಿ ಬಂದಿದ್ದೀರಾ? ನಿಮ್ಮ ಅಪ್ಪಂದ ಇದು ಅಡಿಕೆ ತೋಟ? ಯಾರಪ್ಪಂದಂತ ಬಂದ್ರಿ?
ನನ್ನ ಮಗನ ಅಪ್ಪಂದು
ಮಗನ ಅಪ್ಪಂದು ಇದು.
ನಾನು ಅದೆಲ್ಲ ಹಾಕೊಂಡು
ಇನ್ನು ನಾಗರ ಪಂಚಮಿ ಬಂತು ಅಂದರೆ ಎಲ್ರಿಗೂ ನೆನಪಾಗೋದೆ ಉಂಡಿ. ಉಂಡಿನ ಫಸ್ಟೇ ಎಲ್ಲ ಕಟ್ಟಿರ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಿರ್ತಾರೆ, ಒಬ್ಬರು ಒಂದು ನಾಲ್ಕೈದು ದಿವಸ ಮುಂಚೆ ಮಾಡ್ತಾರೆ. ಇನ್ನು ನಾವು ನೆಕ್ಸ್ಟ್ ಡೇ ಅನ್ನೋ ಹಿಂದಿನ ದಿವಸ ನಾವು ಮಾಡ್ತಾಯಿದ್ವಿ. ಎಲ್ಲರೂ ಸೇರಿ ಉಂಡೆ ಕಟ್ತಾಯಿದ್ವಿ. ನಮಗೆ ನಾವು ಚಿಕ್ಕವರಿದ್ದಾಗ ನಮ್ಮಪ್ಪ ಎಲ್ಲ ನಮಗೆ ಅದು ಬೆಲ್ಲದ ಪಾನಕ ಎಲ್ಲ ತೆಗೆದ್ಬಿಟ್ಟು ರೆಡಿ ಮಾಡಿ ಕೊಡ್ತಾಯಿದ್ರು. ನನಗೆ ನಾವು ಚಿಕ್ಕವರಿದ್ದಾಗ ಮಾಡ್ತಿದ್ದೆಲ್ಲ ನೆನಪಾಗ್ತಾಯಿತ್ತು. ಇನ್ನು ಇಲ್ಲೆಲ್ಲ ಗೌರಿ ಹಬ್ಬಕ್ಕೆ ಹೇಗೆ ಬಾಗಿನ ಕೊಡ್ತಾರೋ ಅದೇ ಥರ ಅಲ್ಲಿ nagara panchami habba ಆದಮೇಲೆ ಏನು ಒಂದು ಉಂಡೆ ಕಟ್ಟಿರ್ತಾರಲ್ವ, ಆ ಉಂಡೆ ಜೊತೆಗೆ ಹೆಣ್ಮಕ್ಳಿಗೆ ಬಾಗಿನ ಅಂತ ಹೇಳ್ಬಿಟ್ಟು ಅರಿಶಿನ ಕುಂಕುಮ ಮತ್ತು ಉಡಕ್ಕಿ ಸಾಮಾನು ಅದೇನಿರುತ್ತೋ ಅದನ್ನು ತೊಗೊಂಬಂದು ಕೊಡ್ತಿರ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇರುತ್ತಲ್ವ, ಆ ಥರ ಅಲ್ಲಿ ಬಾಗಿನ ಈ ಥರ ಎಲ್ಲ ಯಾವುದು ಮಾಡಲ್ಲ.
ಹೊಸ ಐದು ದಿವಸ ಉಂಡೆ ಕಟ್ಟಿದ್ವಿ.
ನನಗೆ ಹುಳ ಹುಳ ಎದಕ್ಕೆ ನಡ್ರಿ ನಡ್ರಿ. ಇವು ತಮ್ಮ ಬಿದ್ದ ಕೈಗೆ.
ಏನಂಗ?
ಮುದುಕಿಯರಾದ್ರ ಉಂಡಿ ಹುಡ್ರನ್ ಬಿಡ್ಬೇಡ.
ಹ್ಞೂ ಹ್ಞೂ ಅದಕ್ಕೆ ನಾವು ಇಲ್ಲೇ ಅದ ನಾನು.
ಕುಮಾರಣ್ಣ ಹೇಳಲ್ಲ ಐತನ.
ಇಷ್ಟ ನೋಡವು ಅದ್ರ
ನನಗೆ
ತೆಳಕ್ ಹಿಡಿತೈತಿ, ಹಿಂಗಿರ್ಲಿ ಹಿಂಗೆ.
ಹೊಸ ಐದು ಬಿಜಿ
ತಡಿ ತಡಿ ತಡ್ರಿ.
ಸ್ವಲ್ಪ
ಅಲ್ಲ ಅಲ್ಲ, ಹ್ಞೂ.
ಮುಚ್ಚಿ ಪಟ್ಟ ಅದಕ್ಕೆ ಅದನ್ನ ಹಿಡ್ಕತಿ.
ಕೈಗೆ ನೀರು ಹಚ್ಕೋಬೇಡಮ್ಮ.
ಐ ನಂದು ಒಣಗಿತ್ತು ಅದಕ್ಕೆ. ನಾ
ನಮ್ಮ ಮನೆಯವ್ರು ಹಿಂಗೆ ಮಾಡ್ತಿರ್ಲಿಲ್ಲ.
ನಾದು ಇನ್ನೊಂದು ಇಟ್ಟು ನೋಡು.
ಹಿಂಗೆ ನಾದ್ ಕೊಡೋರು, ನಾವು ಕೊಡ್ತಿದ್ವಿ.
ಅಲ್ಲಿ ಒಲೆ ಇತ್ತಲ್ವ, ಅಲ್ಲೆಲ್ಲ ಮಾಡ್ತಿತ್ತು.
ಹ್ಞೂ
ತಡ್ನಿ, ಬೇಕಾದ್ರೆ
ಕೆಂತ ತಡಿ ಐತಲ್ಲ.
ಆತವ.
ಹ್ಞೂ ಅದಕ್ಕೆ ಕೇಳಿ ನಾನು ಮತ್ತೆ.
ರೊಟ್ಟಿ
ಈ ಪುಡಿ ಎಲ್ಲ ಹಾಕಿ ಕಲಸಿದ್ದಿಲ್ಲ.
ಹ್ಞೂ ಹ್ಞೂ
ಹ್ಞೂ, ಎಲ್ಲ ಕಲ್ಸಿರ್ತಾಳ.
ಹ್ಞೂ ದೊಡ್ಡ ಹೋಗೋಣ.
ಎಲ್ಲರೂ ಸೇರಿಕೊಂಡು ಶೇಂಗಾ ಉಂಡೆ ಮತ್ತು ಕಡಲೆ ಉಂಡೆ, ಇನ್ನು ದೇವ್ರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಮುಟ್ಕಿ ಥರ ಮಾಡ್ತಾರೆ, ಅಕ್ಕಿದು ಮತ್ತು ಇನ್ನು
ಉಂಡಿ ಕಟ್ರಿ, ಹುಡ್ರ ಕೈ ಕೊಟ್ಟರು ವೇಸ್ಟ್ ಆಗಬಾರ್ದು. ನಮ್ಮನ್ಯಾಗ ಹಾಕಿದ
ನಾನು ಕೊಟ್ಟಿದ್ದೆ,
ಎಳ್ಳಿಂದು.
ಹಾಂ, ಮಾಡ್ಕೊಡಿ.
ನಾನು ಕೊಟ್ಟಿದ್ದೆ.
ಹಾಂ,
ಹ್ಞೂ.
ಚಿಕ್ಕವ್ರಿದ್ದಾಗ ಮಾಡತ್ತಿದ್ದಲ್ಲ, ಅದ್ ನೆನ್ಪಾತನಲ್ಲ
ಯಾರು?
ಅಮ್ಮಗೆ.
ಹ್ಞೂ,
ಇವ್ರು ಮೂವರು ಕಟ್ತಿದ್ರಂತ, ಹಿಂಗ್ ಮಾಡ್ಕೊಡ್ತಿತ್ತಂತ.
ಹೌದಾ? ಅವರು ಮಾಡ್ಕೊಡೋದನ್ನ.
ಬೆಳಗ್ಗೆ ಎದ್ಬಿಟ್ಟು nagara panchami habba ಇತ್ತಲ್ಲ, ನಾಗಪ್ಪಂದು ರಂಗೋಲಿ ಬಿಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡ್ಬಿಟ್ಟು ರಂಗೋಲಿ ಬಿಡ್ತಾಯಿದ್ದೆ. ಯಾವಾಗಲೂ nagara panchami habba ದಿವಸ ಫುಲ್ ಮಳೆ ಬರ್ತಾನೆ ಇರುತ್ತೆ. ನಾನು ಹಂಗಾಗಿ ಎಲ್ಲಿ ಮಳೆ ಬಂದು ನೆಂದೋಗ್ಬಿಡುತ್ತೋ ಅಂತ ಅಂದ್ಕೊಂಡು ಬಿಡೋಣೋ ಬೇಡವೋ ಅಂತ ಡಿಸೈಡ್ ಮಾಡಿ ಆಮೇಲೆ ಬಿಟ್ಟೆ. ಆದರೂ ಮಳೆ ಬರಲಿಲ್ಲ. ಸದ್ಯ ಚೆನ್ನಾಗಿ ರಂಗೋಲಿ ಒಂದಿನ ಆದ್ರೂ ಹೋಗಲಿಲ್ಲ. ರಂಗೋಲಿ ಬಿಟ್ಟ ಮೇಲೆ ಅದು ಇರಬೇಕು, ಸ್ವಲ್ಪ ಹೊತ್ತಾದರೂ ಇರಬೇಕು ಹೋಗಲಿ ಅಂತ ಅನ್ನಿಸ್ತಾ ಇರುತ್ತೆ. ಗಳಲ್ಲಿ ಈ ಥರ ಬಣ್ಣ ಬಣ್ಣ ತುಂಬಿ ರಂಗೋಲಿ ಬಿಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಕಂಪ್ಲೀಟಾಗಿ ರಂಗೋಲಿ ಆದಮೇಲೆ ಈ ಥರ ಕಾಣಿಸ್ತಾ ಇದೆ. ನಿಮಗೆ ಈ ರಂಗೋಲಿ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನೆಕ್ಸ್ಟ್ ಅದಾದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವರಿಗೆಲ್ಲ ನಾನು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೆ. ಒಂದು ಕಡೆ ನಾಗಪ್ಪನಿಗೆ ಹಾಲು ಹಾಲು ತುಪ್ಪ ಅಂದರೆ ಈ ಹುತ್ತ ಇರುತ್ತಲ್ಲ, ಅಲ್ಲೆಲ್ಲ ಹೋಗ್ಬಿಟ್ಟು ಹಾಲು ತುಪ್ಪ ಹಾಕಿ ಬರ್ತಾರೆ. ಇನ್ನು ಕೆಲವು ಕಡೆ ನಾಗಪ್ಪನ ವಿಗ್ರಹ ಇರುತ್ತಲ್ಲ ಆ ದೇವಸ್ಥಾನದಲ್ಲೆಲ್ಲ ಅಲ್ಲಿ ಹೋಗಿ ಹಾಕಿ ಬರ್ತಾರೆ. ನಾವು ಮನೆಯಲ್ಲೇ ಒಂದು ಚಿಕ್ಕದು ವಿಗ್ರಹ ಇತ್ತು ನಾಗಪ್ಪನ ವಿಗ್ರಹ, ಅದಕ್ಕೇ ಮನೆಯಲ್ಲಿನೇ ಹಾಲು ತುಪ್ಪ ಅನ್ನೋದನ್ನ ಹಾಕ್ಕೊಂಡು ಬಂದಿದ್ದಾರೆ. ಹಂಗಾಗಿ ನಾವು ಮನೆಯಲ್ಲೇ ಮಾಡ್ತಾಯಿದ್ದೀವಿ. ಈ ಈ ಒಂದು ಹಾಲು ತುಪ್ಪನ ಯಾವಾಗಲೂ ಅಷ್ಟೇ ವರ್ಷಕ್ಕೊಂದು ಸತಿನಾದರೂ ಏನು ನಡ್ಕೊಂಡು ಬಂದಿರ್ತಾರೆ ಅದನ್ನು ಮಾಡಬೇಕು. ನಾವು ಅಲ್ಲೇ ಹೋಗಿ ಮಾಡಬೇಕು ಇಲ್ಲೇ ಹೋಗಿ ಮಾಡಬೇಕು ಅನ್ನೋದಕ್ಕಿಂತ ಏನು ಒಂದು ನಾವು ದೇವರಿಗೆ ಅಂದ್ಕೊಂಡಿರ್ತೀವಲ್ವ ಹಾಲು ತುಪ್ಪ ಹಾಕಬೇಕು ವರ್ಷ ಅನ್ನೋದು, ಅದನ್ನು ನಾವು ನಮ್ಮ ಮನಸ್ಸಿಂದ ಭಕ್ತಿಯಿಂದ ನಾವು ಎಲ್ಲೇ ಮಾಡಿದ್ರೂ ಅದು ನಮಗೆ ಸಮಾಧಾನ ಕೊಡಬೇಕು, ನಮ್ಮ ಮನಸ್ಸಿಗೆ ಖುಷಿ ಅನ್ನಿಸ್ಬೇಕು. ಎಲ್ಲರೂ ಸೇರಿ ದೇವರಿಗೆ ಹಾಲು ತುಪ್ಪ ಹಾಕಿದ್ದಾದಮೇಲೆ ಟಿಫನ್ ಎಲ್ಲ ಮಾಡ್ಕೊಂಡು ಇದಾದಮೇಲೆ ಮಕ್ಕಳನ್ನೆಲ್ಲ ರೆಡಿ ಮಾಡಿದ್ವಲ್ಲ, ಹಂಗೆ ಒಂದಷ್ಟು ಫೋಟೋಸ್ಗಳು ತಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋಸ್ ಎಲ್ಲ ತಕ್ಕೊತಾ ಇದ್ವಿ. ಆವಾಗಿನ ಥರ ಇಲ್ಲ, ಇವಾಗೆಲ್ಲ ಮೊಬೈಲಲ್ಲೇ ಎಲ್ಲ ನೋಡ್ತಾರೆ. ಕುಂತತ್ರನೇ ಎಲ್ಲರೂ ಹೇಗಿದ್ದಾರೆ, ಹೇಗೆ ಮಾಡಿದ್ದಾರೆ, ಹೇಗೆ ಹಬ್ಬ ಮಾಡಿದ್ದಾರೆ ಅನ್ನೋದೆಲ್ಲ ನೋಡೋದು ಗೊತ್ತಾಗ್ಬಿಟ್ಟಿದೆ ಇವಾಗ. ಹಾಗಾಗಿ ಕೆಲವೊಂದಷ್ಟು ಫೋಟೋಸ್ ತಕ್ಕೊಂಡು ಅದನ್ನು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಹಾಕೋದೇ ಟ್ರೆಂಡಿಂಗ್ ಆಗ್ಬಿಟ್ಟು. ಇನ್ನು ಇದಿಷ್ಟು ನಮ್ಮ nagara panchami habbaದ್ದು ವಿಡಿಯೋ. ಸೊ ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ, ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.